ಇವತ್ತು ನಾವೆಲ್ಲ ಸುಭದ್ರ ಭಾರತದಲ್ಲಿ ನಿರಾತಂಕವಾಗಿ ಬದುಕ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಹೋರಾಟಗಾರರ ಪರಿಶ್ರಮವೇ ಕಾರಣ. ಕಾನೂನುಗಳು ನಮ್ಮ ನೆಮ್ಮದಿಯ ಬದುಕಿಗೆ ಕಾರಣವಾಗಿವೆ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar.
ನಿಜ, ಡಾಕ್ಟರ್ BR Ambedkar ವಿಶ್ವದ ಮುಂದೆ ಮಹಾನ್ ಹೋರಾಟಗಾರನಾಗಿ ನೆಲೆ ನಿಂತಿದ್ದಾರೆ. ಇವತ್ತು ಭಾರತ ವಿಶ್ವಮಟ್ಟದಲ್ಲಿ ಭದ್ರವಾಗಿ ನೆಲೆ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar. ಬಹುಶಃ ಅಂಬೇಡ್ಕರ್ ಅಧ್ಯಯನ ಮಾಡಿದಷ್ಟು ಪುಸ್ತಕಗಳು, ಅವರು ಓದಿದಂತ ವಿಶ್ವದ ಸಂವಿಧಾನಗಳನ್ನ ಬೇರೆ ಯಾರು ಓದಿರಲಿಕ್ಕೆ ಸಾಧ್ಯವೇ ಇಲ್ಲ. ಅಂಬೇಡ್ಕರ್ ಅವರಿಗಿದ್ದ ಓದಿನ ದಾಹವೇ ಇವತ್ತು ಭಾರತ ಪ್ರಕಾಶಿಸುವಂತೆ ಮಾಡುತ್ತಿದೆ. ಎಸ್, ಅಂಬೇಡ್ಕರ್ ಅವರು ಮಾಡಿದ ಮಹಾನ್ ಕಾರ್ಯಗಳನ್ನ ಹೇಳ್ತಾ ಹೋದ್ರೆ ಪದಗಳು ಸಾಲೋದಿಲ್ಲ, ಬರೆಯುತ್ತಾ ಹೋದ್ರೆ ದಿನಗಳು ಸಾಲೋದಿಲ್ಲ. ಯಾಕಂದ್ರೆ ಸಂವಿಧಾನ ಅನ್ನೋ ಪ್ರಬಲ ಅಸ್ತ್ರವನ್ನ ಬಳಸಿಕೊಂಡು ಅಂಬೇಡ್ಕರ್ ಮಾಡಿದ ಕ್ರಾಂತಿಕಾರಿ ಬದಲಾವಣೆ ಎಂತಾದ್ದು ಅನ್ನೋದಕ್ಕೆ ಒಬ್ಬ ಚಹಾ ಮಾರೋ ವ್ಯಕ್ತಿ ದೇಶದ ಪ್ರಧಾನಿಯಾಗಿದ್ದೇ ಸಾಕ್ಷಿ. ಸಮಾಜದಲ್ಲಿ ಸಮಾನತೆ ತಂದ್ರು, ಧರ್ಮಾಂಧತೆಯನ್ನ ದೂರ ಮಾಡಿದ್ರು, ಭವ್ಯ ಭಾರತದ ನಿರ್ಮಾಣಕ್ಕಾಗಿ ಶಿಕ್ಷಣಕ್ಕೆ ಒತ್ತು ನೀಡಿದ್ರು. ಹೀಗೆ ಕ್ಷಣ ಕ್ಷಣಕ್ಕೂ ದೇಶ ಮತ್ತು ದೇಶದ ಜನರ ಏಳಿಗೆಗಾಗಿ ದುಡಿದ ಮಹಾನ್ ನಾಯಕನ ಕೆಲವು ಬರಹಗಳು 1993ರವರೆಗೆ ನಿಗೂಢವಾಗಿದ್ದುವು. ಅವುಗಳನ್ನು ಉದ್ದೇಶಪೂರ್ವಕವಾಗಿಯೇ ಬಚ್ಚಿಡಲಾಗಿತ್ತು ಅನ್ನೋದು ಕೆಲವರ ಮಾತು.
ಅವರು ಬರೆದಂತಹ ಬರಹಗಳನ್ನು ಸುಮಾರು 1993ರವರೆಗೂ ಕೂಡ ಅದನ್ನ ಬಚ್ಚಿಡ್ಲಾಕಾಯಿತು. 93ರಲ್ಲಿ ಮಹಾರಾಷ್ಟ್ರ ಸರ್ಕಾರ ಅವರ ಬರಹಗಳನ್ನು ಪಬ್ಲಿಷ್ ಮಾಡಿದಾಗಷ್ಟೇ ನಮಗೆ ಅಂಬೇಡ್ಕರ್ ಅವರ 17 ವಾಲ್ಯೂಮ್ಗಳು ನಮ್ಗೆ ಸಿಗೋಕ್ಕೆ ಸಾಧ್ಯ ಆಯಿತು. ನಾವು ಅಂಬೇಡ್ಕರ್ ಒಳಕ್ಕೆ ಹೋಗಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿ ಅಂಬೇಡ್ಕರ್ ಬರೆದಂತಹ ಬಹಳ ಇಂಪಾರ್ಟೆಂಟ್ ಇಶ್ಯೂಸ್ ಏನು ಅಂತಂದರೆ ಅನಿಲೇಷನ್ ಆಫ್ ಕ್ಯಾಸ್ಟ್ ಇರ್ಬೋದು, ಅಥವಾ what Congress has done to the untouchables and what Gandhi and Congress has done to the untouchables ಅನ್ನುವಂತಹ ಬಹಳ ಬೃಹತ್ ಪ್ರಬಂಧ ಇರ್ಬೋದು. ಆಮೇಲೆ ರಾಮಕೃಷ್ಣ ಶಿವ ಇರುವಂಥ ರಿಡಲ್ಸ್ ಇರ್ಬೋದು, ರಿಡಲ್ಸ್ ಇನ್ ಹಿಂದೂಯಿಸಮ್ ಇರ್ಬೋದು. ಈ ಎಲ್ಲವನ್ನೂ ನಾವು ನೋಡ್ತಾ ಹೋಗ್ತಾ ಇದ್ರೆ ಅವ್ರಿಗಿದ್ದಂತಹ ಡೆಪ್ತ್ ಹೆಂಗಿತ್ತು ಆ ನಾಲೆಡ್ಜಲ್ಲಿ.
1993ರ ನಂತರ ಪ್ರಕಟವಾದ ಅಂಬೇಡ್ಕರ್ ಬಗೆಗಿನ ಕೆಲವು ಕೃತಿಗಳು ಬಾಬಾ ಸಾಹೇಬ್ ಅವರ ಬದುಕಿನ ಕೆಲ ಸತ್ಯಗಳನ್ನು ಹೊರಹಾಕಿವೆ. ಆ ಕೃತಿಗಳು ದೇಶ ಕಟ್ಟುವಾಗ ಅವರು ಎಷ್ಟೆಲ್ಲ ಶ್ರಮಿಸಿದ್ರು ಅನ್ನೋದನ್ನ ಸಾರಿ ಹೇಳುತ್ತವೆ. ದೇಶಕ್ಕಾಗಿ ದುಡಿದ ಇಂಥ ನಾಯಕ, ಬಡವರಿಗಾಗಿ ದನಿ ಎತ್ತಿದ ಸೇವಕನಿಗೆ ಇವತ್ತು ವಿಶ್ವವೇ ಗೌರವ ನೀಡಿದೆ. ವಿಶ್ವಸಂಸ್ಥೆಯಲ್ಲಿ ಭಾರತದ ನಾಯಕನ ಜನ್ಮದಿನಾಚರಣೆ ಆಚರಿಸುವ ಮೂಲಕ ಅಂಬೇಡ್ಕರ್ ಅವರು ವಿಶ್ವರತ್ನವಾಗಿ ಹೊರಹೊಮ್ಮಿದ್ದಾರೆ.
ನೋಡಿದ್ರಲ್ಲ, ಸಮಾನತೆಯ ಹರಿಕಾರನ ಜನ್ಮದಿನವನ್ನ ನಾಲೆಡ್ಜ್ ಡೇ ಅಂತ ವಿಶ್ವವೇ ಆಚರಿಸ್ತಿದೆ. ಇದು ಭಾರತೀಯರಾದ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಅಂತ ಹೇಳ್ತಾ ಇವತ್ತಿನ ಸುವರ್ಣ ಫೋಕಸ್ ಮುಗಿಸ್ತಾ ಇದ್ದೀವಿ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.